ಗುಣಿತಾಕ್ಷರಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಗುಣಿತಾಕ್ಷರಗಳು ಅಂದ್ರೆ ಗೊತ್ತೈತ್ರಿ? ಗುಣಿತಾಕ್ಷರಗಳಂದ್ರೆ ನೀವು ಕ ಕ ಕರಿತೀರಿ ನೋಡ್ರಿ. ಗುಣಿತಾಕ್ಷರಗಳು ಯಾವ ರೀತಿ ರೆಡಿ ಆಗಿರ್ತಾವ ಅಂದ್ರೆ ಕ ಪ್ಲಸ್ ಅ ಅಂದ್ರೆ ಕ, ಕ ಪ್ಲಸ್ ಅ ಅಂದ್ರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನ ನಾವು ಗುಣಿತಾಕ್ಷರಗಳು ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಈ ತರಗತಿಯಲ್ಲಿ ನಾವು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಯುಕ್ತಾಕ್ಷರಗಳಂದ್ರೆ ಏನಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರವು ಸೇರಿ ಆಗುವಂಥ ಅಕ್ಷರಗಳನ್ನ ಗುಣಿತಾಕ್ಷರ ಅಂತ ಕರಿತೀವಿ. ಅವು ಗುಣಿತಾಕ್ಷರಗಳು ಅಂತ ಯಾವ್ದಾದ್ರು ಹೇಳ್ಬೋದಾ? ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರವು ಸೇರಿ ಆಗುವಂಥ ಅಕ್ಷರಗಳು. ಈಗ ಉದಾಹರಣೆಗೆ ನೋಡಿ, ಈ ಅಪ್ಪ ಅಂತೇಳಿ ಒಂದು ಗುಣಿತಾಕ್ಷರ ಐತಿ. ಅಪ್ಪ ಅಂತ ಒಂದು ಗುಣಿತಾಕ್ಷರ ಆಗ್ಬೇಕಾದ್ರೆ ಅಲ್ಲಿ ಅ ಕ ಪ ಅನ್ನುವಂಥ ಒಂದು ಸಂಯುಕ್ತಾಕ್ಷರ ಸೇರಿದಾಗ ಅಪ್ಪ ಅಂತೇಳಿ ಒಂದು ಅಕ್ಷರ ಆಗುತ್ತೆ. ನೀವು ಇಲ್ಲ ಐತಿ ನೋಡ್ರಿ, ನೀವು ಅಪ್ಪ ಅಂತ ಉಚ್ಚಾರ ಮಾಡ್ರಿ. ಅಪ್ಪ ಅಪ್ಪ ಅಂತ ಅಲ್ಲಿ ಪ ಕ ಅ ಅನ್ನುವಂಥದ ಅಂಶ ಸೇರಿರ್ತೈತಿ. ಈ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಅಪ್ಪ ಅಂತೇಳಿ ಒಂದು ಸಂಯುಕ್ತಾಕ್ಷರ. ಇಲ್ಲಿ ಅಪ್ಪ ಅಂತ ಒಂದು ಶಬ್ದ ಆಗ್ಬೇಕಾದ್ರೆ ಇಲ್ಲಿ ಹಲವಾರು ಗುಣಿತಾಕ್ಷರಗಳು ಸೇರಿರ್ತಾವ. ಈ ಅ ಪ
ಇಲ್ಲಿ ನೋಡ್ರಿ, ಒಂದು ವೇಳೆ ಒಂದೇ ಸೆಕೆಂಡ್ ರೀ, ಒಂದು ವೇಳೆ ಕ್ಲಾಸ್ ಬೇಗ ಮುಗೀತು ಅಂದ್ರೆ ನಾ ಮತ್ತೆ ರೀಟೀಚ್ ಕಂಟಿನ್ಯೂ ಮಾಡಿಸ್ತೀನಿ, ಬೇಗ ಲೆಸನ್ ಪ್ಲಾನ್ ಬರ್ತೀನಿ ಸರ್. ಒಂದು ಸೆಕೆಂಡ್ ಎಕ್ಸ್ಟ್ರಾ ಅವ್ರಿಗೆ ಕೊಡ್ತೀನಿ, ಮಾಡಿ ಸರ್.
ನೆಕ್ಸ್ಟ್
ಮಾಡಿ.
ಈಗ ಅಪ್ಪ ಅಂತ ಒಂದು ಶಬ್ದ ಆಗ್ಬೇಕಾದ್ರೆ ಪ ಅಂದ್ರೆ ಎರಡು ವ್ಯಂಜನಗಳಿಗೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರವು ಬಂದು ಸೇರಿ ಅವು ಅಕ್ಷರಗಳನ್ನ ಕರಿತೀವಿ, ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ಅಪ್ಪ ಆಗ್ಬೇಕಾದ್ರೆ ಇಲ್ಲಿ ಇಲ್ಲಿ ಒಂದು ಸ್ವರ ಒಂದು ಸೇರಿದ್ ನೋಡ್ರಿ, ಎರಡು ವ್ಯಂಜನಗಳಿಗೆ ಬಂದು ಸೇರಿದಂತ ಸ್ವರ ಏನೈತೆ ನೋಡ್ರಿ, ಇದನ್ನೇ ನಾವು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು. ಸಂಯುಕ್ತಾಕ್ಷರಗಳು ಎರಡು ವಿಧಗಳು ಯಾವ ಹೇಳ್ಬೋದ್ರಿ?
ಸಜಾತಿ ವಿಜಾತಿ.
ಹೇಳ್ರಿ ಮೇಡಮ್.
ಸಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ.
ಹಾ, ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು, ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರ.
ಸಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಸಜಾತಿ ಸಂಯುಕ್ತಾಕ್ಷರ ಅಂದ್ರೆ ಏನಂದ್ರ ಎರಡು ಅಂತ ಎರಡಕ್ಕಿಂತ ಹೆಚ್ಚು ಅಂದ್ರೆ ಒಂದು ಶಬ್ದಕ್ಕೆ ಅದೇ ಅದೇ ಅಕ್ಷರದ ಒತ್ತಕ್ಷರ ಬರುತ್ತೆ ನೋಡ್ರಿ. ಈಗ ಮನ್ಯಾಗ ಹೇಳ ಅಪ್ಪ ಅಂತ ಹೇಳಿ, ಅದು ಸಜಾತಿ ಸಂಯುಕ್ತಾಕ್ಷರ. ಅದಕ್ಕೆ ಇಲ್ಲಿ ಇಲ್ಲಿ ಒಂದು ಎಕ್ಸಾಂಪಲ್ ಐತೆ ನೋಡ್ರಿ. ಇಲ್ಲಿ ಅನ್ನ ಅಂತ ಐತಿ, ಈ ನಕ್ ನ ಅಂತ ಒತ್ತಕ್ಷರ ಬಂದೈತಿಲ್ರಿ. ನಕ್ ನ ಅಂತ ಒತ್ತಕ್ಷರ ಬಂದ್ರ ಅದೇ ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರ ಬಂದ್ರ ಅದೇ ಅಕ್ಷರ ಅವ್ರ ಸೇರಿದ್ರ ಅದನ್ನ ಸಜಾತಿ ಅಂತ. ಒಂದೇ ಜಾತಿಯ ಎರಡು ಪದಗಳು ಸೇರಿ ಆಗುವಂತ ಅಕ್ಷರಗಳನ್ನ ಕರಿತೀವಿ, ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನಿಮಗೆ ಆದಂತ ಸಜಾತಿ ಸಂಯುಕ್ತಾಕ್ಷರ ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಹೇಳ್ರಿ.
ಕನ್ನಡ.
ಕನ್ನಡ. ಹಾ, ಕನ್ನಡ.
ನ.
ನ ಅನ್ನೋ ಅಕ್ಷರ ಕನ್ನಡ ಅನ್ನೋದು ಒಂದೇ ಜಾತಿಯ ಎರಡು ಪದಗಳು ಸೇರ್ಯಾವ. ಕನ್ನಡ ಒಂದು ಸಜಾತಿಯ ಸಂಯುಕ್ತಾಕ್ಷರ. ಅದೇ ಯಾವ್ದೇ ಬಂತಮ್ಮ?
ಅಮ್ಮ. ಅಮ್ಮ.
ಅಮ್ಮ. ಹಾ, ಅಮ್ಮ ಅನ್ನೋದು ಮ ಅನ್ನೋ ಅಕ್ಷರಕ್ಕೆ ಮ ಅನ್ನೋದು ಸಂಯುಕ್ತಾಕ್ಷರ ಬಂದು ಸೇರೈತಿ.
ಅಮ್ಮ.
ಅದೇ ರೀತಿ ವಿಜಾತಿ ಸಂಯುಕ್ತಾಕ್ಷರ ಅಂತ ಒಂದು ಬರುತ್ತೆ. ಸಂಚ ವಿಜಾತಿ ಸಂಯುಕ್ತಾಕ್ಷರ ಅಂದ್ರೆ ಏನಂದ್ರ, ಈಗ ಹೆಂಗೆ ಸಜಾತಿ ಸಂಯುಕ್ತಾಕ್ಷರ ಅಂದ್ರೆ ಅದೇ ಅಕ್ಷರಕ್ಕೆ ಅದೇ ಅದೇ ಜಾತಿಯ ಒತ್ತಕ್ಷರ ಬರುತ್ತೆ. ವಿಜಾತಿ ಸಂಯುಕ್ತಾಕ್ಷರ ಅಂದ್ರ ಅದೇ ಒಂದು ಶಬ್ದಕ್ಕೆ ಬೇರೆ ಅಂತ ಬೇರೆ ಜಾತಿಯ ಒತ್ತಕ್ಷರ ಬರೋದು. ಈ ಫಾರ್ ಎಕ್ಸಾಂಪಲ್ ಐತೆ ನೋಡ್ರಿ, ಅಕ್ಷರ. ಅಕ್ಷರ ಆಗ್ಬೇಕಾದ್ರೆ ಇಲ್ಲಿ ಹಲವಾರು ಅಂಶಗಳು ಸೇರಿ ಅಕ್ಷರ ಅನ್ನೋದಾಗೈತಿ. ಅಂದ್ರೆ ಇಲ್ಲಿ ಒತ್ತಕ್ಷರ ಬೇರೆ ಬರುತ್ತೆ. ವಸ್ತ್ರ, ವ್ಯಾಕರಣ, ಅಕಾಡೆಮಿ ಅಂತ ಹಲವಾರು ಶಬ್ದಗಳು ಸೇರಿ ಆಗುವಂತ ಅಕ್ಷರಗಳನ್ನ ಏನ್ ಕರಿತೀವಿ? ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಆದ್ದರಿಂದ ವಿದ್ಯಾರ್ಥಿ ಇವತ್ತು ನೀವು ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ನಾವು ಮುಂದಿನ ತರಗತಿಯಲ್ಲಿ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ.